ಹಾ, ಎಲ್ರಿಗೂ ನಮಸ್ಕಾರ. ಆ, ನಾನು ನಿಮ್ಮ tukali santhosh, ನಮ್ಮ ಅಣ್ಣ varthur santhosh ಅಣ್ಣ ಇಬ್ರು ಜೊತೆಲಿದ್ದೀವಿ. ಮೀಟ್ ಆಗಿಲ್ಲ ಮೀಟ್ ಆಗಿಲ್ಲ ಅಂತ ಕಮೆಂಟ್ ಮೇಲೆ ಕಮೆಂಟ್ ಹೊಡಿತಾನೆ ಇದ್ರಿ. ಎಷ್ಟೊತ್ತಿಗೆ ಮೀಟ್ ಆಯ್ತೀರಣ್ಣ ನೀವು varthur santhosh ಅಣ್ಣ ಅಂತ.
ಅಣ್ಣ
ಇವಾಗ ನೋಡಿ ಮೀಟ್ ಆಗಿದ್ವಿ.
ಅಣ್ಣ ಅಣ್ಣ ನಾವ್ ಗೆದ್ವಿ ಅಲ್ಲ,
ಆ ಹೇಳ ಗೆದ್ದ ಕಣ
ಆಕ್ಚುಲ್ ವಿನ್ನರ್ಸ್ ನಾವೇ.
ಅಣ್ಣ, ಸ್ನೇಹ ಪ್ರೀತಿಲಿ ಗೆದ್ದ ಕಣ ನಾವು ಅಲ್ವಾ?
ಆ ಗೆದ್ದೋ ಅಣ್ಣ. ಅಣ್ಣ ನಾನೇನ ಹೋದ್ರೆ ಬೇಜಾರ್ ಮಾಡ್ಕೊಂಡ್ಬಿಡೋಣ.
ಹಂಗ ಅಂದು ಅಂದು ನಾನೇ ಫಸ್ಟ್ ಹೋದ್ನಣ್ಣ.
ಆಕ್ಚುಲಿ
ನಾನು ಹೋದ್ಮೇಲೆ ನೀನ್ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದೀರಣ್ಣ ಜಾಸ್ತಿ.
ಹೌದು. ಆಮೇಲೆ ಕಪ್ ಯಾರೇ ಗೆದ್ದಿರ್ಬೋದು, ದುಡ್ಡು ಯಾರೇ ಗೆದ್ದಿರ್ಬೋದು, ಆರು ಜನದಲ್ಲಿ ಜನಗಳು ಮನ್ಸ್ ಗೆದ್ದಿರೋರು ಯಾರು ಅಂದ್ರೆ santhu pantu ಅಂತ ಪ್ರತಿ ಒಂದು ಮಕ್ಕಳು ಹೇಳ್ತಾವ್ರೆ. ಏನಣ್ಣ?
ಅಣ್ಣ, santhu pantu ಅಂತ ಒಂದು ಪಿಕ್ಚರೇ ಮಾಡೋಣ ನಡಿಯೋಣ.
ಆ ಮಾಡೋಣ ಮಾಡೋಣ.
ಖುಷಿ ಆಯ್ತಾ ಎಲ್ರಿಗೂ?
ಎಲ್ಲ ನಾಡಿನ ಸಮಸ್ತ ಜನತೆ ವೋಟ್ ಮಾಡಿರ್ತಕ್ಕಂಥವ್ರು ಮತ್ತೆ ನೋಡಿರ್ತಕ್ಕಂಥವ್ರು ನಮ್ಮ ಹಳ್ಳಿ ಪ್ರತಿಭೆಗಳನ್ನ ಇಬ್ಬರನ್ನು, ಎಸ್ಪೆಷಲಿ ನಮ್ಮ ತುಕಾಲಿ ಇರ್ಬೋದು, ನಾನಿರ್ಬೋದು, ನಾವಿಬ್ರು ಬಾಂಡಿಂಗ್ ಹೆಂಗಂತಂದ್ರೆ ನಮ್ಮಿಬ್ರಿಗೂ ಒಂದೂನು ನಾವು ಪ್ಲಾನ್ ಮಾಡಿ ಮಾಡಿದ್ದಲ್ಲ. ಆಮೇಲೆ ಹೊರಗಡೆಯಿಂದ ಜನ ಬಂದು ಹೇಳಿದ್ದು ಬೀನ್ ಬ್ಯಾಗ್ಸ್ ಸ್ಟೋರಿ ನಾವು ಬರ್ತೀರಿ ಜಾಯಿನ್ ಮಾಡ್ಕೊಳ್ಳಿ ಅಂತ. ನೆಕ್ಸ್ಟ್ ಲೆವೆಲ್ ಅದೆಲ್ಲ ಅಣ್ಣ.
ಅಣ್ಣ, ಈಗ ನನ್ನೊಬ್ರು ಇಂಟರ್ವ್ಯೂ ಮಾಡಕ್ ಬಂದು ಬೀನ್ ಬ್ಯಾಗ್ ತಗೊಂಡ್ ಬಂದಿದ್ರು.
ಹ್ಮ್ ಹೌದಾ?
ಓ
ಬಾಣ.
ಆಮೇಲೆ
ನಾನು ಇನ್ನೊಂದು ಗೊತ್ತಾ, ನಿನ್ಕೊಂದ್ ಸರ್ಪ್ರೈಸ್. ನಮ್ಮ ಮನೆ ಹತ್ರಕ್ ನೀನು ಅಂದ್ರೆ ಒಂದು ಎರಡು ತಿಂಗಳು ಆದ್ಮೇಲೆ ಅದೇ ಸೆಟಪ್ ನಾನು ಮನೆ ಹತ್ರ ಮಾಡಿಸ್ತಾ ಇದ್ದೀನಿ.
ಬಾಲ್ಕನಿ ಸೇಮು.
ನಿಜ. ಬೀನ್ ಬ್ಯಾಗ್ ಅಲ್ಲೇ ಯಾರೇ ಬಂದ್ರು ಬೀನ್ ಬ್ಯಾಗ್ ಮೇಲೆ ಕೂತ್ ಮಾತಾಡ್ಬೇಕು.
ಆ ನಮ್ದು ಮಾತ್ರ ಸಪ್ರೇಟ್ ಆಗಿ ಇಟ್ಟಿರು ಬೀನ್ ಬ್ಯಾಗ, ಯಾಕೆಂದ್ರೆ ನಾವಿಬ್ರು ಮಾಡೋ ಸ್ಕೆಚ್ ನಮಗ್ ಮಾತ್ರ ಅರ್ಥ ಆಯ್ತದೆ.
ಹೌದು, ಸಪ್ರೇಟ್ ಸಪ್ರೇಟ್, ನಮ್ಮಿಬ್ರದ್ದು ಸಪ್ರೇಟ್. ಹೌದೌದು.
Okay, thank you, love you. ನಿಮ್ನೆಲ್ಲ ಮಿಸ್ ಮಾಡ್ಕೋತೀನಿ. ನಂಗೆ ಸಪೋರ್ಟ್ ಮಾಡಿದಿರಾ ಅಣ್ಣಂಗು ನನ್ಗುನು. ನಿಮ್ ಪ್ರೀತಿಗೆ ನಾವು ಯಾವಾಗಲೂ ಚಿರಋಣಿ ಆಗಿರ್ತೀವಿ. ಕರ್ನಾಟಕದ ಕೋಟಿ ಕನ್ನಡ ಕಲಾಭಿಮಾನಿ ದೇವರುಗಳಿಗೆ ನಿಮ್ಮ ಪ್ರೀತಿಯ santhu pantu ಮಾಡೋ ಅನಂತ ಅನಂತ ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.